ಬೆಂಗಳೂರಿನ ಸರ್ ಸಿ.ವಿ. ರಾಮನಗರದ ಕಾಂಗ್ರೆಸ್ ಭವನದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರಿಗೆ ಗುರುತಿನ ಕಾರ್ಡ್ ವಿತರಣೆ ಕಾರ್ಯಕ್ರಮ. ಸರ್ ಸಿ.ವಿ. ರಾಮನ್ ನಗರದ ಕಾಂಗ್ರೆಸ್ ಭವನದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಮೆಹರೋಜ್ ಖಾನ್ ಮತ್ತು ಬೆಂಗಳೂರು ನಗರ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ, ಸರ್ ಸಿ.ವಿ. ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದ ಆನಂದ್ ಕುಮಾರ್ ಹಾಗೂ ಸರ್ ಸಿ.ವಿ. ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ನಂದೀಶ್ ರೇವಣ್ಣ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಮತ್ತು ಹರೀಶ್ ಗೌಡ್ರು ಇವರುಗಳ ಸಮ್ಮುಖದಲ್ಲಿ ಸರ್ ಸಿ.ವಿ. ರಾಮನ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ದುಡಿತಂದ ಕಾಂಗ್ರೆಸ್ಸಿನ ಕಾರ್ಯಕರ್ತರುಗಳನ್ನು ಗುರುತಿಸಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರಿಗೆ ಗುರುತಿನ ಕಾರ್ಡುಗಳನ್ನು ವಿತರಿಸಲಾಯಿತು. ಬಂದಂತಹ ಅತಿಥಿಗಳಿಗೆ ಸರ್ ಸಿ.ವಿ. ರಾಮನ್ ನಗರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಆನಂದ್ ಕುಮಾರ್ ಮತ್ತು ಸರ್ ಸಿ.ವಿ. ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ನಂದೀಶ್ ರೇವಣ್ಣ ಅವರು ಸನ್ಮಾನಿಸಿ ಗೌರವಿಸಿದರು.
ಸಿ.ವಿ. ರಾಮನ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ 5 ಗ್ಯಾರಂಟಿಗಳ ಏನು ಈ ಕ್ಷೇತ್ರದ ಸಮಿತಿ ಇದೆಯಾ, ಆ ಸಮಿತಿಯ ಸದಸ್ಯರಿಗೆ ಗುರುತಿನ ಚೀಟಿಯನ್ನು, ID ಕಾರ್ಡನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರಾದ ನಂದೀಶ್ ರೇವಣ್ಣನವರು ಇಟ್ಕೊಂಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ನಗರದ ಅಧ್ಯಕ್ಷರಾದ ಸನ್ಮಾನ್ಯ ಕೃಷ್ಣಪ್ಪ ಅವರು, ನಮ್ಮ ಈ ಕ್ಷೇತ್ರದ ನಾಯಕರಾದ ಆನಂದ್ರವರು ಮತ್ತು ಇತರ ನಾಯಕರುಗಳೆಲ್ಲರೂ ಸೇರಿ ಬಹಳ ಒಂದು ಉತ್ತಮ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಉದ್ದೇಶ ಈ ಒಂದು ಗುರುತಿನ ಚೀಟಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಇವರು ಇನ್ನು ಮುಂದೆ ನಮ್ಮ ಈ ಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಈ 5 ಗ್ಯಾರಂಟಿಗಳು ಯಾವ ರೀತಿಯಲ್ಲಿ ನಮ್ಮ ಫಲಾನುಭವಿಗಳಿಗೆ ದೊರಕ್ತಾ ಇದೆ, ಅವ್ರಿಗೆ ಏನಾದರೂ ಒಂದು ಸಮಸ್ಯೆಗಳು ಆಗ್ತಾ ಇದೆಯಾ, ಅಥವಾ ಮುಂದಕ್ಕೆ ಇನ್ನೂ ಅವರು ಏನನ್ನು ಬಯಸ್ತಾರೆ, ಈ ಥರ ಮನೆ ಮನೆಗೆ ಹೋಗ್ಬಿಟ್ಟು ಇನ್ನು ಮುಂದೆ ಅವರು ಒಂದು ಪ್ರಚಾರವನ್ನು ಮತ್ತು ಅವರ ಸಮಸ್ಯೆಗಳನ್ನು ತಿಳ್ಕೊಳ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಭಾಳ ಸಂತೋಷ ಆಯಿತು. ಇಲ್ಲಿ ಇರ್ತಕ್ಕಂತಹ ಎಲ್ಲ ಸದಸ್ಯರು ಬಹಳ ಒಂದು ಉತ್ಸಾಹಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಮುಂದಕ್ಕೆ ನಮ್ಮ 5 ಗ್ಯಾರಂಟಿಗಳ ಈ ಕಾರ್ಯಕ್ರಮ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ, ಪ್ರಚಾರವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ ಅಂತ ನಾನು ಭಾವಿಸಿದ್ದೇನೆ.
ಇವತ್ತು ಏನು 14 ಜನಕ್ಕೆ ನಮ್ಮ ಮೆಹರೂಜ್ ಖಾನ್ ಅವರು ನೇತೃತ್ವದಲ್ಲಿ ಇವತ್ತು ವಿತರಣೆ ಆಯಿತು. ಅವರು ಯಾವತ್ತಿದ್ರೂ ಈ 14 ಜನ ಸರ್ಕಾರದ ಪ್ರತಿನಿಧಿಗಳಾಗಿ ನೇಮಕ ಆಗಿದ್ದಾರೆ. ಅವರು ಇಟ್ಕೋಬೇಕು ನಿಜವಾಗ್ಲೂ. ನಮಗೆ ನೋಡಿ ಎಂತೆಂಥವ್ರು, ಈ ಆನಂದ್ ಅವ್ರಿಗೆ ಇವತ್ತಿನವರೆಗೂ ಸರ್ಕಾರದಿಂದ ನೇಮಕಾತಿ ಒಂದೂ ಆಗಿಲ್ಲ, ಹರೀಶ್ ಅವ್ರಿಗಾಗಿಲ್ಲ, ಮುಖ್ಯವಾಗಿ ಲೀಡರ್ಸ್ಗೆ ಯಾರಿಗೂ ಆಗಿಲ್ಲ. ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕರ್ತರುಗಳಿಗೆ ಇವತ್ತು ನೇಮಕಾತಿ ಆಗಿದೆ. ಅದನ್ನು ಇಟ್ಕೊಂಡು ಅವರು ಮನೆ ಮನೆಗೆ ಹೋಗ್ತಾರೆ. ಏನು ಸಮಸ್ಯೆಗಳಿರ್ತವೆ ಈ ಬೂತಲ್ಲಿ, 244 ಬೂತ್ಗಳಲ್ಲಿ ಪ್ರತಿ ಬೂತ್ನಲ್ಲೂ ಸಮಸ್ಯೆಗಳು ಇದ್ದೇ ಇರ್ತವೆ. ಆ ಬೂತ್ಗಳಲ್ಲಿರ್ತಕ್ಕಂಥ ಫಲಾನುಭವಿಗಳನ್ನ ಸಂಪರ್ಕ ಮಾಡಿ ಅವರಿಗೆ ತೊಂದರೆಗಳೇನಾಗಿದೆ, ಕರೆಕ್ಟಾಗಿ ಗೃಹಲಕ್ಷ್ಮಿ ಬರ್ತಾ ಇದೆಯಾ, ಗೃಹಜ್ಯೋತಿ ಎಲೆಕ್ಟ್ರಿಸಿಟಿ ಬರ್ತಾ ಇದೆಯಾ ಅಥವಾ ಇಲ್ವಾ, ತೊಂದರೆ ಇದೆಯಾ, ಅಕ್ಕಿ ಕರೆಕ್ಟಾಗಿ ಬರ್ತಾ ಇದೆಯಾ, ಅನ್ನಭಾಗ್ಯ, ಇನ್ನು ಶಕ್ತಿದು ತಾನಾಗ್ತಾನೆ ನಡೀತಾ ಇದೆ. ಕೆಲವು ಎಲ್ಲೋ ಕಡೆ ಯುವ ನಿಧಿಗಳು ಸಿಗ್ತವೆ, ಅಂಥವೆಲ್ಲ ತಲಾಸ್ ಮಾಡಿ ಅದನ್ನು ಅವ್ರಿಗೆ ಮನವರಿಕೆ ಮಾಡಿ ಸರ್ಕಾರ ಕೊಡ್ತಾ ಇದೆ ಅನ್ನೋದನ್ನು ಕಾಂಗ್ರೆಸ್ ಸರ್ಕಾರ ಅದನ್ನು ಮನವರಿಕೆ ಮಾಡಿ ಅವರ ಸಮಸ್ಯೆಗಳನ್ನು ನಮ್ಮ ಲೀಡರ್ಗಳಿಗೆ ಹೇಳಿ ಅವರ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಕೊಳ್ಳೋಕ್ಕೆ ಈ 14 ಜನ ನಂದೀಶ್ ರೇವಣ್ಣ ಅವರ ನೇತೃತ್ವದಲ್ಲಿ ಹೋಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅದರಿಂದಾಗಿ ಈ ಸರ್ ಸಿ.ವಿ. ರಾಮನ್ ನಗರ ಬಲಯುತವಾಗಿ ಆಗ್ತದೆ, ಮುಂದೆ ಒಳ್ಳೆ ಜನರಿಗೆ ಒಂದು ಸೌಲಭ್ಯ ಸಿಗ್ತದೆ, ಯಾವುದೇ ತೊಂದರೆಗಳಾಗಲ್ಲ ಅಂತ ವಿಶ್ವಾಸನ ವ್ಯಕ್ತಪಡಿಸ್ತೀವಿ. ಮಹಿಳೆ ಎಲ್ಲ ಭಾಗದಲ್ಲೂ ಮಹಿಳಾ ಪ್ರತಿನಿಧಿಗಳನ್ನೇ ಆಯ್ಕೆ ಮಾಡ್ಕೊಳ್ತೀವಿ. ಯಾಕೆ ಅಂತಂತಂದರೆ ಇವತ್ತು 50% ಲೋಕಲ್ ಬಾಡೀಸ್ ಎಲೆಕ್ಷನ್ಸಲ್ಲೂ ಕೂಡ, ಮಹಾನಗರ ಪಾಲಿಕೆ ಎಲೆಕ್ಷನ್ಸ್ ನಡೆದರೂ ಕೂಡ 50% ರಿಸರ್ವೇಷನ್ಸ್ ಅವ್ರಿಗಿದೆ. ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ 50% ಕೊಡಬೇಕು ಅಂತ ಈಗಾಗಲೇ 74th and 73rd amendment ಆಗಿರೋದ್ರಿಂದ ಅದರ ಪ್ರಕಾರ ಇವತ್ತು ಅವರಿಗೆಲ್ಲ ಆಗ್ತಾ ಇದೆ. ಮತ್ತು ಏನಕ್ಕೆ ಅಂತಂದರೆ ಇವತ್ತು ಮಹಿಳಾ ಯಾರಿದ್ದಾರೆ, ಮಹಿಳೆನೇ ಕುಟುಂಬದ ಕಣ್ಣು ಅಂತ ಹೇಳ್ತಾರೆ. ಕುಟುಂಬದ ಕಣ್ಣು ಅಂತ ಮಹಿಳೆ ಒಂದು ಏನಾದರೂ ಸ್ಥಾನ ಕೊಟ್ಟರೆ, ಅವ್ರಿಗೊಂದು ಆದ್ಯತೆ ಕೊಟ್ಟರೆ ಆ ಎಂಟೈರ್ ಕುಟುಂಬಕ್ಕೆ ಕೊಟ್ಟಂಗೆ. ಗಂಡಸರೆಲ್ಲ ಹೋಗ್ತಾರೆ ಬರ್ತಾರೆ, ಅವರು ಕೆಲಸ ಮಾಡ್ಕೊಂಡು ಬರ್ತಾರೆ, ಆರಾಮಾಗಿ ಇರ್ತಾರೆ. ಬಟ್ ಮಹಿಳೆ ಮಕ್ಕಳಿಂದ ನೋಡಿಕೊಂಡು, ಗಂಡನ ನೋಡಿಕೊಂಡು, ಮನೇಲಿ ಇರ್ತಕ್ಕಂಥ ದೊಡ್ಡವ್ರನ್ನ ನೋಡ್ಕೊಂಡು ಹೋಗೋದಕ್ಕೆ ಮಹಿಳೆಯೇ ಮುಖ್ಯ ಕಾರಣರಾಗ್ತಾರೆ. ಆ ದೃಷ್ಟಿಯಲ್ಲಿ ಇವತ್ತು ಶಕ್ತಿ ಯೋಜನೆ ಎಷ್ಟೊಂದು ಬಲಯುತವಾಗಿದೆ, ಎಷ್ಟೊಂದು ಸಬಲೀಕರಣ ಮಹಿಳೆಯರಲ್ಲಾಗಿದೆ. ಇವತ್ತು ಎಷ್ಟು ಹಣ ಹಾಸನಾಂಬೆ ದೇವಸ್ಥಾನಕ್ಕೆ 25 ಕೋಟಿ ಹಣ ಬಂದಿದೆ. ಇದೆಲ್ಲ ಶಕ್ತಿಯ ಕಾರಣ, ಪ್ರಭಾವ ಅಂತ ಎಲ್ಲರೂ ಹೇಳ್ತಾರೆ. ಇನ್ನು ತೊಂದರೆ ಇಲ್ಲ, ಮುಂದೆ ಚೆನ್ನಾಗಿ ಆಗುತ್ತೆ. ಆನಂದ್ ಅವರು ನೇತೃತ್ವದಲ್ಲಿ ಅವರು ಎಲ್ಲರ ಜೊತೆ ಒಡನಾಡಿಯಾಗಿ ಚೆನ್ನಾಗಿ ಹೋಗ್ತಾ ಇದ್ದಾರೆ. ಮತ್ತು ಸರ್ಕಾರದ ಸೌಲಭ್ಯ ಫಲಾನುಭವಿಗಳಿಗೆ ಕರೆಕ್ಟಾಗಿ ಇದು ಮಾಡ್ತಾ ಇದ್ದಾರೆ, ಅವ್ರ ಸಮಸ್ಯೆಗಳಿಗೆ ಇತ್ಯರ್ಥ ಮಾಡಿಕೊಡ್ತಾರೆ.
ಮುಂದೆ ನಾವು ಗೆಲ್ತೀವಿ.
ಮುಂದೆ ನಾವು ಗೆಲ್ತೀವಿ.